ಇಲ್ಲಿ ಜಾತ್ರೆ ವಿಶೇಷತೆಗಳು ಏನು ಸರ್?
ಜಾತ್ರೆ ವಿಶೇಷ ಅಂದ್ರ ಆ, ಇಲ್ಲಿ ಖಾಜಪ್ ಮುತ್ಯಂದು ಒಂದು ಚಾಳಿಸ್ ಎಕರೆ ಹೊಲ ಕರ್ನಾಟಕದಾಗ ಹೊಲ ಅದ.
ಹ್ಮ್ ಓಕೆ.
ಆ ಹೊಲದ ಜಾತ್ರೆಗಿಂತ ಮೊದಲ ಹಳ್ಳ ಅದೇ ಹೊಲದಾಗ ಹಳ್ಳ ಹೈಕೊಂಡ್ ತಂದು ತಂದು ಬರ್ತೇವೆ ಸುಣ್ಣ ಅಂದ್ ಕಿಸಂದ್ರ.
ಹ್ಮ್ ಹ್ಮ್ ಅಬ್ಬಬ್ಬ ಹಾ
ಅವು ಹಳ್ಳ ತಂದು ಒಂದು ಬಟ್ಟಿ ಹಚ್ಚಿ ಅದೇ ಹಳ್ಳದಿಂದ ಸುಣ್ಣದ ಬಟ್ಟಿ ಮಾಡಿ ಸುಣ್ಣ ಸು ತಯಾರು ಮಾಡ್ತೇವೆ.
ಹಾ ಹಾ ಹ್ಮ್
ಅದೇ ಗರ್ಭಗುಡಿ ಶಿಖರಕ್ಕ ಅದೇ ಸುಣ್ಣ ಐದ್ ದಿವ್ಸ ನೆನೆಸಿ ಅದೇ ಸುಣ್ಣ ಗರ್ಭಗುಡಿಗೆ ಹೊಡಿತೇವೆ.
ಹಾ ಹೊಡಿತೀರಿ ಅಲ್ಲಿ? ಹಾ
ಹೊಡೆದೇವಪ್ಪ ಅಂದ್ರ ಈ ಹದ್ರಿ ಊರ್ ಸೀಮಿಗೆ ಏಳು ಊರ್ ಸೀಮೆ ಅವು.
ಏಳು ವರ್ಷ ಮೀರಿ ಅದು.
ಏಳು ಊರ್ ಸೀಮಿಗೆ ಮುತ್ಯಂದು ಅಷ್ಟು ಕಡೆ ಮಾಲ್ಗಮ್ ಅವು.
ಹ್ಮ್ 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 ಹೌದು, ಒಂದು ವಿಶೇಷ ನೋಡ್ಬಿಟ್ಟು ಎಲ್ಲ ಕಡೆ ಮಾಲಗಂಬ ಇರ್ತಕ್ಕಂಥದ್ದು. ಹೌದು.
ಹಾ, ಅವು ಏಳು ಊರ್ ಸೀಮಿಗೆ ಮಾಲ್ಗಮ್ ಅವು.
ಓ, ಅದಕ್ಕೆ ಹೇಳಿದ್ರು.
ಇಲ್ಲಿದೆ ಸುಣ್ಣ ಒಯ್ದು ಆ ಮಾಲ್ಗಮ್ಕ ಆ ಊರ್ದ ಗೌಡ್ರ ಏನ್ ಇರ್ತಾರ ಅಲ್ಲಿದು ಒಂದು ಮನುಷ್ಯ ಹಚ್ಕೊಡ್ತಾರ.
ಹ್ಮ್ ಹ್ಮ್ ಓಕೆ ಓಕೆ.
ಹೋಗಿ ಕಿಸಿಂದ್ರ ಸುಣ್ಣ ತುಂಬರಿ ಮಾಲ್ಗಮ್ ಸುಣ್ಣ ಮಾಡ್ರಿ ಅಂತ ಕಿಸಿಂದ್ರ.
ಹಾ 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 ಹಾ
ಅದು ಸುಣ್ಣ ಬಡದ್ ಕಿಸಿನ ಇದು ಮಾಡ್ತೇವ್.
ಹ್ಮ್ ಹ್ಮ್
ಆಯ್ತು, ಜಾತ್ರೆಗೆ ಗಂಧ ಕರಜಿ ಪಾಟೀಲ್ ಮನಿದಿಂದ ಗಂಧ ಬರ್ತದ.
ಹೌದು, ಗಂಧ ಬರುವಂಥದ್ದು.
ಬ್ರಾಹ್ಮಣರಾರ
ಹಾ ಹಾ ಹಾ
ಪಾಟೀಲ್ ಏನಾರ ಬ್ರಾಹ್ಮಣರ ಅವ್ರ ಮನಿದಿಂದ ಖಾಜಪ್ ಮುತ್ಯಾಗ ಬ ಗಂಧ ಆಡ್ಸೆ ನಾವು ಎಕ್ಕೆಣ್ಣು ವರ್ಷ ಚಾಲು ಅದು.
ಬ್ರಾಹ್ಮಣರ. ಹ್ಮ್ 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 ಅಬ್ಬಬ್ಬ.
ಆಯ್ತು, ಆ ಬಂಡಿ ಹೂಡೋ ಎತ್ತ ವಿಶೇಷ ಏನಂದ್ರೆ ಆ ಎತ್ತ ಉಪವಾಸ ಇರ್ತಾವ.
ಹಾ ಹಾ
ನೀವು ಸತ್ಪರೀಕ್ಷೆ ಏನ್ ಬಿ ಒಯ್ದಿಟ್ರೆ ಎತ್ಗಳು ತಿನ್ನಂಗಿಲ್ಲ.
ಹೌದ್ರಾ? ತಿನ್ನಂಗಿಲ್ಲ.
ದನಗಳ ಬಲ್ಲಿನೂ ಶರಣರದು ಭಕ್ತಿ ಇಟ್ಟದ, ಮನುಷ್ಯರಿಗೆ ಯಾಕಿರಂಗಿಲ್ಲ.
ಹೌದು, ಅದೇ ಮತ್ತೆ.
ಆಯ್ತು, ಜಾತ್ರೆಗೆ ಗಂಧ ಏನಿರ್ತದ, ಗಂಧ ಏರದ ಬಳಕ ದೀಪದ ಕಾರ್ಯಕ್ರಮ ಇರ್ತದ.
ಹ್ಮ್ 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 ಹ್ಮ್
ಏಳು ಊರದು ಗೌಡ್ರ ಮನೆದಿಂದ ಮುತ್ಯಾಗ ದೀಪದ ಎಣ್ಣೆ ಬರ್ತದ, ಬಾರಸ್ಕೋತ್ ಮಾಡ್ಕೋತ.
ಇಲ್ಲಿ ಇಲ್ಲಿ ಹೌದು. ಹ್ಮ್ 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 ಹ್ಮ್
ಆ ದೀಪ್ ದೀಪ್ ತಂದು ಅಷ್ಟು ದೀಪ ಎಣ್ಣೆ ತಂದು ದೀಪ ಹಚ್ತಾರ. ಅಷ್ಟು ಸುತ್ತ ಎಲ್ಲ ದೀಪ ಬತ್ತಿ ಮಾಡ್ತಾರ.
ಮಾಲಗಂಬ ಮೇಲೆ ಹಚ್ಚುವಂಥದ್ದು. ಹೌದು. ಹಾ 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 ಹಾ
ಮಾಡಿ ತಮ್ಮ ಪ್ರೋಗ್ರಾಮ್ ಇದು ಮಾಡಿ ಪ್ರಸಾದ ತಂದು ಬಾರಸ್ಕೋತ್ ತಮ್ಮ ಊರಿಗೆ ಹೋಗ್ತಾರ.
ಓಹೋ.
ಮಳೆ ಮರುದಿವ್ಸ ಜಾರ ತಂದು ಪ್ರೋಗ್ರಾಮ್ ಇರ್ತದ, ಪ್ರಸಾದ್ ವಾಟಪ್,
ಹ್ಮ್ ಹ್ಮ್ ಓಕೆ ಓಕೆ ಓಕೆ.
ಪ್ರಸಾದ್ ಒಂದು ವಾಟಪ್ ಆಗ್ತದ. ಅಲ್ಲಿ ಮುತ್ಯನ ಬಲ್ಲಿ ಬಂದ ಭಕ್ತರಿಗೆ ಅಷ್ಟು ಆ ಪ್ರಸಾದ
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಐದಾರು ದಿವ್ಸ ಪ್ರಸಾದ ಇರ್ತದ. ಲಾಕ್ ಇದು ಹದಿನೈದು ದಿವ್ಸ ಜಾತ್ರೆ ನಡೀತದೆ.
ಅಂದ್ರೆ ಸುಮಾರು ಎಷ್ಟು ದಿನ ಜಾತ್ರೆ ನಡೆಯುವಂಥದ್ದು ಇದು? ಅಬ್ಬಬ್ಬಬ್ಬ.
ಹದಿನೈದು ದಿವಸ.
ಹದಿನೈದು ದಿವಸ ಜಾತ್ರೆ ನಡೀತದ.
ಹ್ಮ್ ಹ್ಮ್ ಹ್ಮ್
ಮುತ್ಯಂದ ಪ್ರಸಾದ್ ಕಂಟಿನ್ಯೂಸ್ ಪ್ರಸಾದ್ ವಾಟಪ್ ಇರ್ತದ.
ಕಂಟಿನ್ಯೂಸ್ ಇರ್ತದೆ. ಓಕೆ.
ಅದು ಶುದ್ಧ ಶಾಕಾಹಾರಿ, ಅಂದ್ರೆ ಯಾರು ತಿನ್ನಾರವ್ರದ್ದು ಇರ್ತಾರ ಅನ್ಕಿಸಿಂದ್ರ ಬಾ ಬಾನ ಕಾರ್ಬ್ಯಾಳಿ ರೊಟ್ಟಿ ಇಂಥದ್ದು ಪ್ರತಿಯೊಂದು ಸಮಾಜ ಬರ್ತದ, ಒಂದೇ ಸಮಾಜ ಇರಂಗಿಲ್ಲ.
ಮಾದಲಿ ಇರ್ತದ ಹಂಗಾರೆ. ಹಾ ಹಾ ಓಕೆ ಓಕೆ. ಹೌದು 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 ಹೌದು, ನಿಜ ನಿಜ ನಿಜ. ಸೌಹಾರ್ದತೆ ಇರ್ತಕ್ಕಂಥದ್ದು.
ಹಾ, ಇವ್ರ ಸು ಸಿ ಪ್ರಸಿದ್ಧ ಸೂಫಿ ಸಂತ ಹಜರತ್ ಖಾಜಾ ಹಾಜಿ ಸೈಫುಲ್ ಮುಲುಕ್ ಚಿಸ್ತಿ.
ಹಾ ಹಾ ಹಾ
ಇವರ ಗುರುಗಳು
ಗುರುಗಳು.
ಖ್ವಾಜಾ ಉಸ್ಮಾನೆ ಹಾರೂನಿ,
ಓಕೆ, ಅವ್ರದ್ದು ಯಾವ ಊರು ಏನಾದ್ರು ಗೊತ್ತಾ?
ಅವ್ರನ್ನು ಅರಬಸ್ಥಾನದವರು, ಹಾ ಅರಬ್ ಕಂಟ್ರಿದವರು.
ಅವ್ರು ಅರ್ಬಸ್ತಾನ. ಓ ಹಾ ಹಾ ಹಾ
ಈಗ ಹಿಂದೂಸ್ತಾನದೊಳಗ ನಾವು ಎಲ್ಲಕ್ಕಿಂತ ಶ್ರೇಷ್ಠ ದೇವರ ಖ್ವಾಜಾ ಗರೀಬನ್ ನವಾಜ್ ಅಜ್ಮೀರ್ ಅಂದ್ ಕಿಸಿಂದ್ರ ಹೇಳ್ತೇವೆ.
ಹ್ಮ್ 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 ಓಕೆ ಓಕೆ
ಅವ್ರ ಗುರುಗಳು ಇವ್ರ ಗುರುಗಳು ಒಂದೇ ಒಂದೇ ಗುರುದು ಇವ್ ಶಿಷ್ಯಗಳು.
ಹ್ಮ್ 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 ಓಕೆ ಓಕೆ
ಅವ್ರಿಗೆ ಖಾಜಾ ಗರೀಬನ್ ನವಾಜ್ಗೆ ಅಜ್ಮೀರದಲ್ಲಿ
ಹಾ ಹಾ
ಸ್ಥಾನ ಸಿಗುತ್ತು.
ಬರ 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 ಬರ.
ಇವರಿಗೆ ಅವರು ಮೊದಲೇ ಇದು ಮಾಡಿರು, ಅಂದ್ರೆ ಖಾಜಾ ಉಸ್ಮಾನಿ ಹಾರೂನಿ ಇವರಿಗೆ ಮೊದಲೇ ತಿಳಿಸಿರು, ನಿಂದ ಸ್ಥಾನ ಈ ಹಿಂಗ್ ಜಾಗದ ಹಿಂಗ್ ಇರ್ತದ, ಇಲ್ಲಿ ಇಲ್ಲಿ ಹೋಗಿ ನೀವು ಸ್ಥಾನ ಮಾಡ್ಬೇಕು.
ಹಾ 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 ಇಲ್ಲ ಇದೆ ಅಂತೇಳಿ. ಓ ಈಗ ಗುಲ್ಬರ್ಗ ಇದೆಯಲ್ಲ ಖಾಜಾ ಬಂದನವಾಜ್, ಸೊ ಇವ್ ಏನಾದ್ರು ಗುರು ಇವ್ರಿಗೆ ಹೋಗಿ ಭೇಟಿ ಆಗಿತ್ತಾ ಅಂತ?
ಹಾ, ಇವ್ ಖಾಜಾ ಬಂದ ನವಾಜ್ ಏನಾರ ಇವ್ರ ಗುರುಗಳು ಬೇರೆ,
ಹಾ ಹಾ ಓಕೆ ಓಕೆ ಓಕೆ.
ಇವ್ರ ಗುರುಗಳು ಬೇರೆ. ಖಾಜಾ ಬಂದ ನವಾಜ್ ಮಿನಿಮಮ್ ಒಂದು ಸಹಸ್ರ ವರ್ಷ ಆಯ್ತು.
ಹಾ ಹೋ ಹೋ ಹೋ
ನಮ್ಮ ಇಂಡಿಯಾದೊಳಗ ಎಲ್ಲಾರಕ್ಕಿಂತ ಮುಂಚೆ ಬಂದವ್ರೆ ಆಟಸೆ ಎಕ್ಕೆಣ್ಣು ವರ್ಷ ಆಯ್ತು.
ಹ್ಮ್ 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 ಹ್ಮ್
ನಮ್ಮ ಇಂಡಿಯಾದೊಳಗ ಸೂಫಿ ಸಂತ ಯಾವನು ಇದ್ದಿತ್ತಿಲ್ಲ.
ಯಾರು ಇರಲಿಲ್ಲ ಅವಾಗ.
ಆ ಯಾಳಿಗೆ ಬಂದವರು ಶ್ರೀ ಸೂಪ ಸುಪ್ರಸಿದ್ಧ ಸೂಫಿ ಸಂತ ಹಜರತ್ ಖ್ವಾಜಾ ಅಜೀಜ್ ಸೈಫನ್ ಮುಲುಕ್ ಚಿಸ್ತಿ.
ಬಾ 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 ಬಾ. ಹ್ಮ್ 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 ಇವಾಗ ನಾನು ಎಂಕಂಚೆ ನೋಡ್ಪಟ್ಟೆ, ಅಲ್ಲಿ ಪೂಜೆಗಳು ಪೂಜೆ ಮಾಡೋದವ್ರೆ ಎಲ್ಲ ನಮ್ಮ ಕಂಪ್ಲೀಟ್ ಮೇಂಟೈನ್ ಮಾಡೋದು. ಸೊ ಇಲ್ಲಿ ಯಾವ ತರ ಪೂಜೆ ಪುನಸ್ಕಾರ?
ಇಲ್ಲಿ ಪೂಜಾ ಮಾಡ್ಲಕ್ಕ ಮುಜಾವರ್ ಮಂದಿ, ಹಾ ಮುಜಾವರ್ ಮಂದಿ ಸೇವಾ ಮಾಡ್ತಾರ, ಮುಜಾವರ್ ಮಂದಿನೇ ಪೂಜಾ ಮಾಡ್ತಾರ, ಅವರಿಗೆ ಅಲೌಟ್ ಅದ.
ಮುಜಾವರ ಹೌದು. ಹ್ಮ್ ಹ್ಮ್ ಓಕೆ. ಹಾ
ಆಯ್ತು, ಗರ್ಭ ಗುಡಿ ಒಳಗ ಹೋಗ್ಲಕ್ಕ ಮುಜಾವರ್ ಸಿವಾಯ ಯಾರು ಹೋಗ್ಲಕ್ಕ ಅಲೌಟ್ ಇಲ್ಲ, ಹೋಗಂಗಿಲ್ಲ.
ಹಾ ಹಾ ಓ, ಬೇರೆ ಯಾರು ಹೋಗಂಗಿಲ್ಲ. ಓ ಹೋ ಹೋ
ಆಯ್ತು, ಹೋದರ್ನು ಅವರು ಬಹಳ ಇದು ಮಾಡಿದ್ರು ಜಬರ್ದಸ್ತಿ. ಆಯ್ತು, ಏನಾರೇ ಒಂದು ಕೆಡಗಾಲ ಅಲ್ಲಿ ಪರವಾನಗಿ ಮುಜಾರ ಮನಸ್ಸದಿಂದ ಕೊಟ್ರೆ ಹೋಗಬೇಕು.
ಹೌದೌದು. ಹ್ಮ್ ಹ್ಮ್ ಹ್ಮ್
ಮುಜಾರ್ ಜರ್ಕರ್ತ ತನ್ನ ಮನಸ್ಸದಿಂದ ಪರವಾನಗಿ ಕೊಟ್ಟಿಲ್ಲ ಅಂದ್ರೆ ಅವನಿಗೆ ಏನಾರೇ ಆಪತ್ತಿ ಅದ, ಅದರ ಸಂಬಂಧದಿಂದ ಯಾರನ್ನೂ ಒಳಗೆ ಹೋಗಂಗಿಲ್ಲ.
ಕಟ್ಟೆಟ ಬುತ್ತಿ ಹೋಗಲ್ಲ. ಓಕೆ.
ಆಯ್ತು, ಮುತ್ಯಂದು ಸಂಜೆ ಮಾಡಿ ಆ ಹೊತ್ತ ಮುಳುಗನ ಕಿದ್ಮತ್ ಅಂತ ಕಿಸಿಂದ್ರ ಸೂರ್ಯ ಮುಳುಗ್ದ್ರುಪ್ಲೆ ನಗಾರಿ ಡಂಕ ಬಾರಿಸಿ ಮುತ್ಯಂದು ಕಿದ್ಮತ್ ಅಂತ ಕಿಸಿಂದ್ರ ಲೋಬಾನ್ ಹಾಕಿ ಫಾತ್ಯ ಹಾ ಮುಜಾರ್ ಲೋಬಾನ್ ಹಾಕಿ ಒಳಗ್ ಗರ್ಭಗುಡಿದಲ್ಲಿ ಲೋಬಾನ್ ಒಂದು ಹಾಕಿ ಫಾತ್ಯವನ್ನು ಬಿದ್ದು ಕಿಸಿಂದ್ರ ಅದು ಪೂಜಾ ಪಾಠ ಮಾಡುತ್ತಾನ.
ಹ್ಮ್ ಹ್ಮ್ ಕಿದ್ಮತ್. ಓಕೆ. ಹಾ ಹಾ. ಕಿದ್ಮತ್ ಅಂದ್ರೆ ಲೋಬಾನ್ ಹಾಕೋದಂದ್ರೆ? ಹ್ಮ್ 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 ಓಕೆ.
ಆಯ್ತು, ನಸ್ಕಿಗೆ ಸಾಡೆ ಚಾರ್ಕ ನಸ್ಕಿಗೆ ಸಾಡೆ ಚಾರ್ಕ ಡಂಕ ಬಾರಿಸಿ ಮತ್ತ ಗುಡಿ ಒಳಗೆ ಹೋಗಿ ಸ್ವಚ್ಛತೆ ಮಾಡಿ ಲೋಬಾನವನ್ನು ಹಾಕಿ ತನ್ನ ಫಾತ್ಯವನ್ನು ಕೊಟ್ಟು ಕಿಸಿಂದ ಮುತ್ಯಂದ ಹೆಸರ ಮೇಲೆ ಫಾತ್ಯ ಕೊಟ್ಟು ಮುತ್ಯಂದ ಇದು ಮಾಡಿ ಆ, ಪೂಜೆಯನ್ನು ಮಾಡುತ್ತಾರೆ.
ಹಾ, ಬೆಳಗಿನ ಜಾವ. ಓ ಹ್ಮ್ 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 ಹೌದು. ಹ್ಮ್ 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 ಓಕೆ. ಅಂದ್ರೆ ಪ್ರತಿದಿನ ಎರಡು ಟೈಮ್, ಎರಡು ಹೊತ್ತು ಪೂಜಾ?
ಪ್ರತಿದಿನ ಎರಡು ಹೊತ್ತು ಪೂಜೆ ಆಗ್ತದೆ.
ಓಕೆ, ಬೆಳಗಿನ ಜಾವ ಮತ್ತೆ ಸಾಯಂಕಾಲ ಇರ್ತಕ್ಕಂಥ.
ಆ ಸಾಯಂಕಾಲಕ್ಕೆ ಆಯ್ತು. ಹೊತ್ತು ಮುಳುಗಿ ಏನು ಪೂಜೆ ಆಗ್ತದ, ಲೋಬಾನ ಹಾಕಿ ಯಾರ ಇದು ಚೇಡಿ ಮಾಡಿದು, ಚೇಡಿ ಚಪಾಟಿ, ಯಾವ ಭೂತ ಪಿಚಾಚಿ ಹಾಕಿದು, ಇಂಥ ಒಟ್ಟು ಪಾಳಿದಿಂದ ನಿಂತಿವ್ ಇರ್ತಾವ.
ಹಾ ಹಾ ಹಾ. ಹೌದು. ಹಾ ಹಾ. ಹೌದು ಹೌದು. ಓಹೋ.
ಆ ತೆಳಗ್ ಗದಗಿ ತೆಳಗ್ ಅದು ಲೋಬಾನ ಹಾಕಿದು ಹೊಗೆವನ್ನು ತಂದು ಇವರಿಗೆ ಕೊಟ್ಟ ಕಿಸಿಂದ್ರ ಇದು ಮಾಡಿದ್ರ ಅವತ್ರ ಮೈಯಂದು ವಸ್ತು ಏನಿದ್ದಿದ್ದು ಅದು ಹೊರಗೆ ಬರ ಬರಕ್ ಚಾಲು ಆಗ್ತದ.
ಓಕೆ ಓಕೆ. ಹ್ಮ್ ಹ್ಮ್ ಅದೇ ರೀತಿಯಲ್ಲಿ ತೀರ್ಥ ಕೊಡ್ತಿದ್ರಲ್ವಾ, ಸೊ ಆ ತೀರ್ಥ ಯಾವ ತರ ಅದು?
ತೀರ್ಥ ಆ, ಅಲ್ಲಿ ಬೋರೆಲ್ದು ನೀರು ಒಂದು ತಂದು ಮಜಾರದ ಬಾಕಲ ಏನು ಮುತ್ಯಂದು ಬಾಕಲ ಅದ, ಅದಕ್ಕೊಂದು ಚಾವಿ ಐತಿ.
ಹೌದು, ಬಾಳ್ ಹಾ ನೀರು. ಓಹೋ.
ಆ ಚಾವಿ ಹಾಕಿ ಮಜಾರ ಮ್ಯಾಲ ತಿ ಒಮ್ಮೆ ತಿರುವಸಿ ಆ ನೀರು ಕುಡಿಸಿದ್ರ ತನ್ನ ಮನಸ್ಸಿಗೆ ಬೇಜಾರ ಅಥವಾ ತ್ರಾಸ ಆತ, ಇಂಥವಷ್ಟು ತಲಿ
ಹ್ಮ್ ಹ್ಮ್. ಹೌದು ಹೌದು. ಅಂದ್ರೆ ರೋಗ ರುಜಿನ ಕೂಡ ವಾಸಿ ಆಗುವಂತ.
ಅಷ್ಟು ಇದು ಆತು.
Okay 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 okay.
ಆಯ್ತು, ಯಾರು ಇರ್ಲಕ್ಕ ಆಗಂಗಿಲ್ಲ ಅವ್ರು ಒಂದು ಅಕ್ರ ಲಿಂಬಿ ಹಣ್ಣ, ಐದು ಲಿಂಬಿ ಹಣ್ಣ ಇವನ್ ತಂದು ಮಜಾರ್ ಮೇಲೆ ಇಟ್ಟು ಒಂದು ಬಾಟ್ಲಿ ನೀರ ಮಜಾರ್ ಬಲ್ಲಿ ಇಟ್ಟು ಕಿಸಿಂದ್ರ ತನ್ನ ಮನಿಗೆ ಒಯ್ದು ದಿನ ಸ್ನಾನ ಮಾಡಿ ಜಳಕ ಮಾಡಿ ಒಂದು ಸ್ವಲ್ಪ ಕಪ್ದಾಗ ಹೂವ ಉದಿ ಅದು ಹಾಕಿ ಒಂದು ಕಪ್ ನೀರು ಕುಡಿದು ಮತ್ ತಾಜಾ ನೀರ ಅದ್ರಾಗ ಅದು ಕಪ್ ನೀರ್ ಹಾಕಿ ಅದು ಒಂದು ತಿಂಗಳ ಬರತ್ತನ.
ಹಾ ಹಾ. ಹ್ಮ್ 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 ಹ್ಮ್. ಹೌದು. ಓಹೋ.
ಪ್ರತಿಯೊಂದು ಅಮಾಸಿಗೆ ಬರೋದು ಮಂದಿ ಒಂದು ಬಾಟಲಿ ನೀರ ಒಂದು ತಿಂಗಳವನ್ನು ಮಾಡ್ತಾರ.
ಹ್ಮ್. Okay okay okay.